Hello.
Hello Nisha, ಹೇಗಿದ್ಯೆ?
ಏನೋ ಇದೀನಿ ಬಿಡೆ, ಏನ್ ಹೇಳು?
ಸಾರಿ ಕಣೆ, ನಿಮ್ ಯಜಮಾನ್ರು ತೀರೋದ್ ವಿಷಯ ನನಗ್ ಈಗ್ಲೇ ಗೊತ್ತಾಯ್ತು. ನಾನ್ ತಕ್ಷಣನೇ ಹೊರಟು ಬರೋಣ ಅಂತಾನೆ ನೋಡ್ದೆ, ಆದ್ರೆ ನನಗ್ ಲೀವೇ ಸಿಕ್ಕಿಲ್ವೇ. ನಾನ್ ಮುಂದಿನ ತಿಂಗಳು ಇಂಡಿಯಾಗ್ ಬರ್ತೀನಿ. ಬಂದಾಗ ನಿನ್ನ ಖಂಡಿತ ನೋಡ್ತೀನಿ. ನಮ್ ಫ್ರೆಂಡ್ ಅರುಣೇ ನಿನ್ ಯಜಮಾನ್ರು ತೀರೋದ್ ವಿಷಯದ ಬಗ್ಗೆ ನನಗ್ ಹೇಳ್ದ. ಅದೇ ಗೊತ್ತಾದ ತಕ್ಷಣ ನಿನಗ್ ಕಾಲ್ ಮಾಡ್ದೆ.
ಹೌದಾ, ಸರಿ ಹೋಗ್ಲಿ ಬಿಡು, ಬೇರೇನ್ ವಿಷಯ?
ಸರಿ, ನಿನಗ್ ಜೊತೆಗ್ ಯಾರಾದ್ರೂ ಇದ್ದಾರಾ?
ಅವ್ರು ಹೋದ್ಮೇಲೆ ನಾನು ಒಬ್ಳೇ ಇದೀನಿ ಕಣೆ.
ಹೌದಾ? ನಿನ್ ಅತ್ತೆ ಮಾವ ಯಾರು ನಿನ್ ಜೊತೆ ಇಲ್ವಾ?
ಅವರಿಬ್ರು ಇವಾಗ ಊರ್ನಲ್ಲಿದ್ದಾರೆ. ನನ್ನ ಯಜಮಾನ್ರು ತೀರ್ ಹೋದ್ಮೇಲೆ ಒಂದ್ ವಾರ ನನ್ ಜೊತೆ ಇದ್ದು ಊರ್ಗ್ ಹೋಗ್ಬಿಟ್ರು. ಸ್ವಲ್ಪ ದಿನ ಆದ್ಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು.
ಹೌದಾ? ಹಾಗಾದ್ರೆ ನಿನ್ ಮನೇಲಿ ಒಬ್ಳೇ ಇದ್ಯಾ?
ಹೌದು ಕಣೆ. ನನ್ನ ಯಜಮಾನ್ರು ಜೀವಂತವಾಗಿರುವಾಗ ನಿನ್ ಕೆಲ್ಸಕ್ಕೆಲ್ಲ ಹೋಗ್ಬೇಡ, ಕೆಲ್ಸ ಬಿಟ್ಬಿಡು ಅಂದ ತಕ್ಷಣ ನಾನ್ ಕೆಲ್ಸ ಬಿಟ್ಬಿಟ್ಟೆ. ಆದ್ರೆ ಇವಾಗ ನಾನ್ ತಿರ್ಗಾ ಆ ಕೆಲ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಲ್ದೆ ಈ ಮನೇಲಿ ಒಬ್ಳೇ ಇರಕ್ಕೆ ನನ್ಗೆ ಒಂದೊಂದ್ ನಿಮಿಷನೂ ಹುಚ್ಚ್ ಹಿಡ್ದಂಗಿದೆ ಕಣೆ. ಅದಕ್ಕೋಸ್ಕರನೇ ಮತ್ತೆ ಕೆಲ್ಸಕ್ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಆಯ್ತು ಕಣೆ, ನಾನ್ ಆಗಾಗ ನಿನಗ್ ಫೋನ್ ಮಾಡಿ ಮಾತಾಡ್ತೀನಿ. ನೀನ್ ಯಾವ್ದಕ್ಕೂ ಚಿಂತೆ ಮಾಡ್ಬೇಡ, ನಾವಿದೀವಿ. ನಿನಗ್ ಮನ್ಸ್ ಬಿಚ್ಚಿ ಮಾತಾಡ್ಬೇಕಂದ್ರೆ ತಕ್ಷಣ ನನಗ್ ಫೋನ್ ಮಾಡು, ಆಯ್ತಾ?
ಆಯ್ತು, ಮಾಡ್ತೀನಿ. ಹ್ಮ್. ಯಾರ್ರೀ ನೀವು? ಏನ್ ಬೇಕು?
ಮೇಡಮ್, ನನ್ನ ಹೆಸರು ಪ್ರಸಾದ್ ಮೇಡಮ್. ನಾನು ಪಕ್ಕದ ಮನೆಯಲ್ಲೇ ಇರೋದು. ಒಂದು ದೊಡ್ಡ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿದ್ದೀನಿ ನಾನು. ನಮ್ಮ ಕಂಪನಿ ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಆ ವಿಷಯದ ಬಗ್ಗೆನೇ ನಿಮ್ಮ ಹತ್ರ ಮಾತಾಡಬೇಕು.
ಆ, ಏನ್ ವಿಷಯ ಅಂತ ಹೇಳಿ.
ಮೇಡಮ್, ರೀಸೆಂಟಾಗೇ ನಿಮ್ಮ ಯಜಮಾನ್ರು ತೀರೋಗ್ಬಿಟ್ರು ಅನ್ನೋದು ಗೊತ್ತಾಯಿತು. ಆ ವಿಷಯದ ಬಗ್ಗೆನೇ ನಿಮ್ಮ ಹತ್ರ ಮಾತಾಡಬೇಕು ಅಂತ ಬಂದೆ ಮೇಡಮ್. ನಾನು ಸ್ವಲ್ಪ ಮನೆಯೊಳಗೆ ಬಂದು ಆ ವಿಷಯದ ಬಗ್ಗೆ ಮಾತಾಡ್ಬೋದಾ?
ಆ, ಸರಿ, ಒಳಗ್ ಬನ್ನಿ, ಮಾತಾಡೋಣ.
ಹಾಂ, ಓಕೆ.
ನಿಮ್ಗೆ ಕುಡಿಯಕ್ಕೆ ಕಾಫಿ ಇಲ್ಲಾಂದ್ರೆ ಟೀ ಮಾಡ್ಕೊಂಡ್ ತರ್ಲಾ?
ಅಯ್ಯೋ, ಅದೆಲ್ಲ ಬೇಡ ರೀ, ನೀರು ಮಾತ್ರ ಸಾಕು.
ಪರವಾಗಿಲ್ಲ ಬಿಡಿ, ಒಂದ್ ನಿಮಿಷ. ತಗೊಳ್ಳಿ, ಕಾಫಿ ಕುಡೀರಿ.
ಹಾಂ, thanks madam.
ಮೇಡಮ್, ನೀವು ಕುತ್ಕೊಳ್ಳಿ ಮೇಡಮ್, ಮಾತಾಡೋಣ.
ಹ್ಮ್. ಹೇಳಿ, ಏನೋ ಮಾತಾಡ್ಬೇಕಂದ್ರಿ?
ಮೇಡಮ್, ನಿಮ್ಮ ಮನೆಯವ್ರು ತೀರೋಗಿದ್ದಿದ್ದು ನನಗೆ ಇವಾಗಲೇ ಗೊತ್ತಾಯಿತು. ನಮ್ಮ ಕಂಪನಿ ಒಂದು ಇಂಟರ್ನ್ಯಾಷನಲ್ ಕಂಪನಿ ಮೇಡಮ್. ನಮ್ಮ ಕಂಪನಿ ಒಂದು ಟ್ರಸ್ಟು ನಡೆಸ್ತಾ ಇದೆ ಮೇಡಮ್.
ಹ್ಮ್ ಹ್ಮ್.
ಆ ಟ್ರಸ್ಟ್ ಮೂಲಕ ನಾವು ತುಂಬ ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀವಿ ಮೇಡಮ್. ಅದರಲ್ಲಿ ಮುಖ್ಯವಾದ ವಿಷಯ ಏನಂದರೆ, ಗಂಡ ಇಲ್ದಿರೋ ಹೆಂಗಸರಿಗೆ ಎಲ್ಪ್ ಆಗಿರಲಿ ಅಂತೇಳಿ ಒಂದೊಂದು ತಿಂಗಳು ಸ್ವಲ್ಪ ದುಡ್ಡನ್ನ ಪೆನ್ಷನ್ ಥರ ಕೊಡ್ತಾ ಇದ್ದಾರೆ ಮೇಡಮ್.
ಹಾಗಾದ್ರೆ ಇದು ಗೌರ್ಮೆಂಟ್ ಪೆನ್ಷನ್ ಥರಾನಾ?
ಹಾಗಲ್ಲ ಮೇಡಮ್, ಇದು ಗೌರ್ಮೆಂಟ್ ಪೆನ್ಷನ್ ಅಲ್ಲ. ಇದು ಪ್ರೈವೇಟಾಗಿ ನಿಮ್ಮ ಥರ ಮಿಡಿಲ್ ಕ್ಲಾಸಲ್ಲಿ ಇರೋರಿಗೋಸ್ಕರ ಮಾಡ್ತಾ ಇದ್ದೀವಿ. ಇದು ನಮ್ಮ ಕಂಪನಿ ಓನ್ ಇಂಟ್ರೆಸ್ಟ್ನಲ್ಲಿ ಈ ರೀತಿ ಎಲ್ರಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ ಮೇಡಮ್. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಮೇಡಮ್.
ಹೌದಾ? ಸರಿ, ಏನಂತ ಹೇಳಿ.
ಮೇಡಮ್, ನಾವು ಕೊಡೋ ಪೆನ್ಷನ್ ನಿಮ್ಗೆ ಹೆಲ್ಪ್ ಆಗಿರುತ್ತೆ. ತಿಂಗಳಾದರೆ 5,000 ರೂಪಾಯಿ ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಬಂದ್ಬಿಡುತ್ತೆ. ಹಾಗಂದರೆ ವರ್ಷಕ್ಕೆ 60,000 ರೂಪಾಯಿ ನಿಮ್ಗೆ ಸಿಗುತ್ತೆ ಮೇಡಮ್. ಅದು ಮಾತ್ರನೇ ಇಲ್ಲ ಮೇಡಮ್, ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡ್ರೆ ಬಡ್ಡಿನೇ ಇಲ್ದಿರ ಪರ್ಸ್ನಲ್ ಲೋನ್ ಕೂಡ ಕೊಡ್ತಾರೆ ಮೇಡಮ್. ಇದ್ರ ಬಗ್ಗೆ ಡೀಟೇಲಾಗಿ ನಿಮ್ಮ ಹತ್ರ ಹೇಳ್ಬಿಟ್ಟು ಹೋಗೋಣ ಅಂತಾನೆ ಇಲ್ಲಿ ಬಂದೆ ಮೇಡಮ್.
ಹಾಗಂತೀರಾ? ನಿಮ್ಮ ಕಂಪನಿಯಿಂದ ನನಗೆ ಪೆನ್ಷನ್ ಬರ್ಬೇಕಂದ್ರೆ ನಾನು ಡಾಕ್ಯುಮೆಂಟ್ಸ್ ಥರ ಏನಾದರೂ ನಿಮಗೆ ಕೊಡಬೇಕಾ?
ಹಾಂ ಕೊಡಬೇಕು ಮೇಡಮ್. ನಿಮ್ಮ ಯಜಮಾನ್ರ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ನಿಮ್ಮ ಯಜಮಾನ್ರು ಕೆಲಸ ಮಾಡ್ತಿದ್ದ ಕಂಪನಿಯಿಂದ ನೀವು ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು ಮೇಡಮ್. ಅದು ನೀವು ಕೊಟ್ಟಿದ ಮೇಲೆ ನಾವು ಅದನ್ನು ಚೆಕ್ ಮಾಡಿ ಒಂದೊಂದು ತಿಂಗಳು 5,000 ರೂಪಾಯಿ ನಿಮ್ಮ ಅಕೌಂಟ್ಗೇನೆ ಡೈರೆಕ್ಟಾಗಿ ಬಂದ್ಬಿಡುತ್ತೆ ಮೇಡಮ್.
ಸರಿ, ಹಾಗಾದ್ರೆ ನೀವು ಕೇಳಿದ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಆದಮೇಲೆ ನಾನು ನಿಮಗೆ ಹೇಳ್ತೀನಿ. ಆವಾಗ ನೀವು ನನ್ನ ಮನೆಗೆ ಬಂದು ನನ್ನ ಹತ್ರ ಡಾಕ್ಯುಮೆಂಟ್ಸ್ ತಗೊಳ್ಳಿ.
ಸರಿ ಮೇಡಮ್, ನಾನು ಹೊರಡ್ತೀನಿ.
ಆಯ್ತು ರೀ.
ಓಕೆ ಮೇಡಮ್, ಸ್ವಲ್ಪ ಬೇಗ ರೆಡಿ ಮಾಡಿ.
ಮಾಡ್ತೀನಿ ರೀ.
ಮೇಡಮ್, ನಿಮಗೆ ಯಾವಾಗ ಬೇಕಾದರೂ ಯಾವ ರೀತಿ ಹೆಲ್ಪ್ ಬೇಕಾದ್ರೂ ಸಂಕೋಚ ಪಡದೆ ನನ್ನ ಹತ್ರ ಕೇಳಿ ಮೇಡಮ್. ನಾನು ತಕ್ಷಣ ನಿಮ್ಗೆ ಹೆಲ್ಪ್ ಮಾಡ್ತೀನಿ.
ಪರವಾಗಿಲ್ಲ ರೀ, ನೀವು ಈಗ ಹೇಳಿದ್ದೇ ಸಾಕು. ತುಂಬ thanks.
Okay madam, ನಾನು ಬರ್ತೀನಿ ಮೇಡಮ್.
ಹ್ಞೂ, ಆಯಿತು ರೀ.
<laughs>
ಓ, ನೀವಾ?
ಮೇಡಮ್, ನಾನು ಕೇಳಿದ ಡಾಕ್ಯುಮೆಂಟ್ಸ್ನೆಲ್ಲ ರೆಡಿ ಮಾಡಿಬಿಟ್ರಾ?
ಎಲ್ಲ ರೆಡಿಯಾಗಿದೆ, ಒಳಗೆ ಬನ್ನಿ.
ಹ್ಞೂ
ಕೂತ್ಕೊಳ್ಳಿ, ನಾನು ಒಳಗೆ ಹೋಗಿ ತಗೊಂಡು ಬರ್ತೀನಿ.
ಹ್ಞೂ ಸರಿ ಮೇಡಮ್.
ತಗೊಳ್ಳಿ ಸರ್, ನೀವು ಕೇಳಿದ ಡಾಕ್ಯುಮೆಂಟ್ಸ್ ಎಲ್ಲ ಇದರಲ್ಲಿದೆ.
ಮೇಡಮ್, ಈ ಫೈಲ್ಸ್ನೆಲ್ಲ ಆಫೀಸ್ನಲ್ಲಿ ಕೊಟ್ಬಿಡ್ತೀನಿ ನಾನು. ಆಮೇಲೆ ಪೆನ್ಷನ್ ಬರಬೇಕಂದ್ರೆ ಪ್ರಾಸೆಸಿಂಗ್ ಫೀಸ್ ಕಟ್ಟಬೇಕ್ರಿ.
ಏನಂದ್ರಿ? ಪ್ರಾಸೆಸಿಂಗ್ ಫೀಸ್ ಕಟ್ಬೇಕಾ?
ಹಾಂ, ಹೌದು ಮೇಡಮ್. ನೀವು ಪ್ರಾಸೆಸಿಂಗ್ ಫೀಸ್ ಕಟ್ಟಿದ್ರೆ ನಿಮಗೆ ಇಮಿಡಿಯೇಟಾಗಿ ಪೆನ್ಷನ್ ಅಮೌಂಟ್ ಬಂದ್ಬಿಡುತ್ತೆ.
ಹೌದಾ? ಎಷ್ಟ್ ಕಟ್ಬೇಕು ರೀ?
ಬರೀ 10,000 ರೂಪಾಯಿನೇ ಕಟ್ಟಬೇಕು ಮೇಡಮ್.
10,000ನಾ? ಏನ್ರಿ ಇದು? ಸಡನ್ನಾಗ್ ಬಂದು 10,000 ಕಟ್ಬೇಕು ಅಂತಿದೀರಾ? ಈ ಥರ ದುಡ್ಡ್ ಕಟ್ಬೇಕಂತ ಮೊದ್ಲೇ ಹೇಳ್ದಿದ್ರೆ ಎಲ್ಲಾದ್ರೂ ಸಾಲ ತಗೊಂಡಾದ್ರೂ ಕೊಡ್ತಿದ್ದೆ. ಸಡನ್ನಾಗ್ ಬಂದು 10,000 ಕಟ್ಬೇಕಂದ್ರೆ ನಾನ್ ಹೇಗ್ರೀ ಕೊಡೋದು? ಅವ್ರ್ ಡೆತ್ತಿಗೆ ನನ್ಗೆ ತುಂಬಾ ಖರ್ಚಾಗ್ಬಿಡ್ತು. ನನ್ಹತ್ರ ಒಂದು ರೂಪಾಯಿ ಕೂಡ ಇಲ್ಲ ರೀ. ನನ್ಗೆ ಊಟಕ್ಕೇ ಕಷ್ಟ ಆಗ್ತಾ ಇದೆ. ನನ್ನಿಂದ ಕೊಡಕ್ಕಾಗಲ್ಲ.
ಹೌದಾ? ಏನು ಮೇಡಮ್ ಹಿಂಗೆ ಹೇಳ್ತಿದ್ದೀರಾ? ಪ್ರಾಸೆಸಿಂಗ್ ಫೀಸ್ ಮಾತ್ರ ಕಟ್ಟಿಲ್ಲ ಅಂದರೆ ಪೆನ್ಷನ್ ಅಮೌಂಟು ಆಫೀಸ್ನಲ್ಲಿ ಮೂವ್ ಮಾಡೋಕ್ಕಾಗಲ್ಲ.
ನೀವೇನೂ ತಪ್ಪ್ ತಿಳ್ಕೋಬೇಡಿ. ಗಂಡನ್ನ ಕಳ್ಕೊಂಡು ಕಷ್ಟಪಡೋ ಹೆಣ್ಮಕ್ಳಿಗೆ ಒಳ್ಳೆ ಟ್ರಸ್ಟ್ ಆಗಿದ್ರೆ ಅವ್ರಿಗೆ ಹೆಲ್ಪ್ ಮಾಡ್ಬೇಕು. ಈ ಥರ ಪ್ರಾಸೆಸಿಂಗ್ ಫೀ ಕಟ್ಟಿದ್ರೇನೆ ಹೆಲ್ಪ್ ಮಾಡ್ತೀನಿ ಅಂತ ಯಾರೂ ಹೇಳಲ್ಲ. ಮೊದ್ಲಿಂದಾನೇ ನನ್ ಮನ್ಸಲ್ಲಿ ನೀವ್ ಹೇಳಿದ್ ವಿಷ್ಯದ್ ಮೇಲೆ ಒಂದ್ ಅನುಮಾನ ಇತ್ತು ರೀ. ಈವಾಗ ನನಗಿದು 100% ಸುಳ್ಳಂತ ಗೊತ್ತಾಯ್ತು. ದಯವಿಟ್ಟು ಆ ಡಾಕ್ಯುಮೆಂಟ್ಸ್ ಎಲ್ಲ ನನ್ಗೆ ತಿರ್ಗಾ ಕೊಟ್ಬಿಡಿ.
ಅಯ್ಯಲ್ಲ, ಪರವಾಗಿಲ್ಲ. ನಾನು ನನ್ನ ಆಫೀಸ್ನಲ್ಲಿ ಮಾತಾಡಿ ನಿಮ್ಮ ಪೆನ್ಷನ್ ಫೈಲ್ನ ಮೂವ್ ಮಾಡ್ತೀನಿ.
ಇಲ್ಲ ಬೇಡ ರೀ. ನೀವು ಹೇಳೋದನ್ನೆಲ್ಲ ಇಟ್ಟು ನೋಡಿದ್ರೆ ಇದೆಲ್ಲ ಸುಳ್ಳಂತಾನೇ ಅನ್ಸುತ್ತೆ. ದಯವಿಟ್ಟು ನನ್ ಡಾಕ್ಯುಮೆಂಟ್ಸ್ ಎಲ್ಲ ನನಗ್ ಕೊಟ್ಬಿಡಿ.
ಹ್ಞೂ, ಏನು ಮೇಡಮ್ ಬರೋ ಕಾಸನ್ನ ಬೇಡ ಅಂತಿದ್ದೀರಾ?
ಮತ್ತಿನ್ನೇನ್ರಿ, ನಿಮ್ಮೇಲಿರೋ ನಂಬಿಕೆಯಲ್ಲೇ ನೀವ್ ಕೇಳ್ದ್ ತಕ್ಷಣ ಎಲ್ಲ ಡಾಕ್ಯುಮೆಂಟ್ಸೂ ಕೊಟ್ಟೆ. ಆದ್ರೆ ಪೆನ್ಷನ್ ಸಿಗೋಕ್ಕೋಸ್ಕರ ಹಣ ಕಟ್ಬೇಕು ಅಂತ ಹೇಳಿದ್ ತಕ್ಷಣ ನಿಮ್ ಮೇಲಿರೋ ನಂಬ್ಕೆನೇ ಹೋಯ್ತು. ನನ್ಗ್ ಯಾವ್ ಪೆನ್ಷನ್ನೂ ಬೇಡ, ನಿಮ್ ಕೆಲ್ಸ ನೀವು ನೋಡ್ಕೊಳ್ಳಿ.
ಹ್ಞೂ. ಹ್ಞೂ.